Hi, hello guys, welcome back to my channel and welcome back to new vlog. So ಹಿಂದಿನ ವ್ಲಾಗಲ್ಲಿ ನೋಡಿರ್ತೀರಾ ವೈಷ್ಣೋದೇವಿ ಹೋಗಿರೋದು. ಸೊ ಹಂಗೆ ವೈಷ್ಣೋದೇವಿಯಿಂದ ಶ್ರೀನಗರ್ ಬಂದೆ. ಶ್ರೀನಗರ್ ಬಂದಿಲ್ಲ, ಜಮ್ಮು ಬಂದೆ. ಜಮ್ಮುವಿಂದ ಈಗ ಬನಿಹಾಲ್ ಬಂದೆ. ಕ್ಯಾಬ್ ಮಾಡ್ಕೊಂಡು ಬನಿಹಾಲ್ ಬಂದೆ. ವಯಸ್ಸು ಕೇಳಿಸ್ತಾ ಇರಲ್ಲ.
ಈಗ ಬನಿಹಾಲ್ನಿಂದ ಶ್ರೀನಗರ್ಗೆ ಟ್ರೈನಲ್ಲಿ ಹೋಗ್ತಾ ಇದ್ದೀನಿ. ವಾಯ್ಸು ಕೇಳಿಸ್ತಾ ಇರಲ್ಲ. ಸೊ ಇದು ಬಂದ್ಬಿಟ್ಟು ಟನಲ್ಲು, ಲಾಂಗೆಸ್ಟ್ ಟನಲ್ಲು ಇದು. ತುಂಬ ಅಂದರೆ ತುಂಬ ಲಾಂಗ್ ಇದೆ. ಸೊ ವಾಯ್ಸ್ ಅಂತೂ ಕೇಳಿಸ್ತಾ ಇರಲ್ಲ. ಸೊ ಅದಕ್ಕೆ ಈಗ ಒಳಗೋಗಿ ವೀಡಿಯೋ ಮಾಡ್ತೀನಿ ನೋಡಿ. ಒಳಗೆ ತುಂಬ ಜನ, ಫುಲ್ಲು ರಶ್ ಇದೆ ಟ್ರೈನು. ಸೊ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಗೈಸ್, ಇದೇ ಬಂದ್ಬಿಟ್ಟು ಬನಿಹಾಲ್ ರೈಲ್ವೆ ಸ್ಟೇಷನು. ಇದು ಸ್ನೋ ಟೈಮಲ್ಲಿ, ಅಂದರೆ ವಿಂಟರ್ ಟೈಮಲ್ಲಿ ತುಂಬ ಅಂದರೆ ತುಂಬ ಸ್ನೋ ಬಿದ್ದಿರುತ್ತೆ ಇಲ್ಲಿ. ಈಗ ಫೋಟೋ ಹಾಕ್ತೀನಿ ನೋಡಿ. ಈಗ ಸಮ್ಮರ್ ಟೈಮಲ್ಲಿ ಹಿಂಗೆ ಕಾಣುತ್ತೆ.
ಗಾಯ್ಸ್ ಗಾಯ್ಸ್, ಬಂತು ಬಂತು ನೋಡಿ. ನೈ ದಿಕ್ಕಿದೆ, ಜಸ್ಟ್ ಕಾಮಿಡಿ. ಪೂರಾ ಖಾಲಿ है. ಇಲ್ಲಿ ಯಾವುದೋ ರೈಲ್ವೆ ಸ್ಟೇಷನಲ್ಲಿ ನಿಲ್ಲಿಸಿದ್ದಾರೆ. ಫುಲ್ಲು ಚಳಿ ಇದೆ, ಸೊ ಅದಕ್ಕೆ ಒಳಗೆ ಕೂತ್ಕೊಬಿಟ್ಟಿದ್ದೀನಿ. ಕ್ಲಿಪ್ಸ್ ಎಲ್ಲ ಹಾಕ್ತೀನಿ ನೋಡಿ ಹೆಂಗಿದೆ ಅಂತ. ನೋಡಿ, ಫುಲ್ ಗನ್ಮ್ಯಾನ್ಸ್ ಎಲ್ಲ ಇದ್ದಾರೆ, ಗನ್ ಹಿಡ್ಕೊಂಡಿದ್ದಾರೆ ಅವರು ಅಂತೂ. ನೋಡಿ, ಇಲ್ಲಿ ಸೆಕ್ಯೂರಿಟಿ ಮಾತ್ರ ಫುಲ್ಲು ಚೆನ್ನಾಗಿದೆ. ಟ್ರೈನ್ ಹೊರಡ್ತು. ನಾವು ಇಳ್ಕೊಳ್ಳೋದು ಬಂದ್ಬಿಟ್ಟು ಶ್ರೀನಗರಲ್ಲಿ. ಇನ್ನು ಶ್ರೀನಗರ ಟು ಇನ್ನು 2 ಅವರ್ ಆಗುತ್ತೆ. ಎಸ್, ಫೈನಲಿ ಶ್ರೀನಗರ್ ರೀಚ್ ಆಗಿದ್ದೀವಿ. ಫೈನಲಿ ಶ್ರೀನಗರ್ ರೀಚ್ ಆಗಿದ್ದೀವಿ. ಹಾಂ, it's okay, it's okay. ಈಗ ಬಸ್ ಸಿಗತ್ತೆ, ಬಸ್ ಮೇಲೆ ಹೋಗೋಣ. ಇದೊಂದು ಕಿರಿಕಿರಿ. ಅದೇ ಅದೇ ರೆಡ್ ಕಲರ್ ಬಸ್ ಕಾಣಿಸ್ತಿದೆ ನೋಡಿ, ಅದೇ ಬಸ್ಸಲ್ಲೇ ಹೋಗೋಣ ಅಂತ ಇದ್ದೀವಿ. 10 ರೂಪಾಯಿನೋ ತೊಗೊತಾರಂತೆ, ನೋಡೋಣ, ಹೋಗಿ ಕೇಳೋಣ ಎಷ್ಟಂತ. ಫೈನಲಿ ಶ್ರೀನಗರ್ ಬಂದು ರೀಚ್ ಆದ್ವಿ. ಬಸ್ ಈ ಥರ ಬಸ್ಗೆ ಬಂದು ರೀಚ್ ಆದ್ವಿ. ಸೊ ಈಗ ದಾಲ್ ಲೇಕ್ ಹೋಗ್ತಾ ಇದೀವಿ. ಇವ್ರು ನೋಡಿ ತಲೆ ತಿಂತಿದ್ದಾರೆ ಫುಲ್ಲು. ರೂಮ್ ಅಂದರೆ ಹೌಸ್, ಬೋಟ್ ಹೌಸ್ ತಗೊಳ್ಳಿ, ಬೋಟ್ ಹೌಸ್ ತಗೊಳ್ಳಿ ಅಂತ ತಲೆ ತಿಂತಿದ್ದಾರೆ. ನಾವು ಇವರಿಗೇನೋ ಒಂದು ಸುಳ್ಳು ಹೇಳಿದ್ವಿ, ನಾವೇ ಬುಕ್ ಮಾಡಿದೀವಿ ಅಂತ. ನೋಡಿ, ನಮ್ಮ ಫ್ರೆಂಡ್ ಒಬ್ರು ಮಾತಾಡ್ತಿದ್ದಾರೆ. ನನಗಂತೂ ಕಾಮಿಡಿ ಆಗ್ಬಿಟ್ಟಿದೆ. ಇವ್ರಿಗೆ ಹೇಳಿ ಹೇಳಿ ಸಾಕಾಯ್ತು, ನಾವು ಮೊದಲೇ ಅಡ್ವಾನ್ಸ್ ಬುಕ್ ಮಾಡಿದೀವಿ ಅಂತ. ನೋಡಿ ಏನು ಸಕ್ಕತ್ತಾಗಿದೆ ಅಂತ.
ಇವ್ರು ಬಿಡ್ತಾನೆ ಇಲ್ಲ, ತಲೆ ತಿಂತಿದ್ದಾರೆ.
हमको अपना, इसीलिए हम आपको बोलते हैं।
हाँ ठीक है, ठीक है भैया।
जब आप पहले देखने देखो, जगह रहो, नहीं जगह हम आपको जबरदस्ती नहीं करेंगे।
हाँ ठीक है, ठीक है, कॉल करता हूँ, ठीक है।
आप ऐसा ही कॉल कर रहे हैं। पहले जब आपको से हम बोलता, हम कहाँ बोलता आप ले लो, जब आप खुद देखेंगे रूम भी।
ಅವಾಗಿಂದ ತಲೆ ತಿಂತಿದ್ದಾರೆ ಇವರು.
सुनो भैया, तो हमारे बात सुनो। जब आप खुद देखेंगे
ಫೈನಲಿ ಬಂದು ರೀಚ್ ಆಗಿದೆ. ಈಗ ಫಸ್ಟ್ ಬೋಟ್ ಹೌಸ್ ನೋಡಬೇಕು, ಅಂದರೆ ಹೌಸ್ ಬೋಟು. ಹೌಸ್ ಬೋಟ್ ಹೇಳ್ತಾರೆ, ಬೋಟ್ ಹೌಸ್ ಅಂತ ಅಂತಾರೆ, ಏನು ಹೇಳ್ತಾರೋ ನನಗದು ಗೊತ್ತಿಲ್ಲ. ಸೊ ನಮ್ಮ ಫ್ರೆಂಡು ಇಲ್ಲೇ ಬುಕ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಈಗ ಟೈಮ್ ಬಂದುಬಿಟ್ಟು 2:30 ಆಗಿದೆ. ಆಮೇಲೆ ಸಂಜೆ ಶಿಕಾರ ರೈಡಿಗೆಲ್ಲ ಹೋಗ್ಬೇಕಾ, ಸೊ ಅದಕ್ಕೆ ಲೇಟಾಗಿ ಹೋಗ್ಬಿಡುತ್ತೆ. ಫಸ್ಟು ರೂಮ್ಗೆ ಹೋಗಿ ರೀಚ್ ಆಗೋಣ, ಆಮೇಲೆ ಮುಂದಿನ ನೋಡೋಣ. ಇನ್ನು ಊಟ ಕೂಡ ಮಾಡಾಗಿಲ್ಲ, ಅದು ಬೆಳಗ್ಗೆನೇ ತಿಂದ್ವಿ. 9 ಗಂಟೆಗೆ ಚಾವಲ್ಲು ಮತ್ತು ರಾಜ್ಮಾ ಚಾವಲ್ ಅಂತ ಬರುತ್ತೆ, ಅದನ್ನ ತಿಂದ್ವಿ. ಈಗ ಮತ್ತೆ ಹಸುವಾಗ್ತಿದೆ. ಈಗ ಇನ್ನೂ ಮಾತೇ ಆಡ್ತಿದ್ದಾರೆ ಅವರು ನೋಡಿ. ನೋಡೋಣ, ರೂಮಿಗೆ ಹೋಗಿ ಸಿಗ್ತೀನಿ. ಇದೇ ಬಂದ್ಬಿಟ್ಟು ದಾಲ್ ಲೇಕು ನೋಡಿ. ಇಲ್ಲಿ ಶಿಕಾರ ರೈಡ್ ಇದೆ, ಸಂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ರೂಮು ಸಿಕ್ಕಾಪಟ್ಟೆ ತುಂಬ ಅಂದರೆ ತುಂಬ ದೂರ ಇದೆಯಂತೆ. ನೋಡೋಣ ಎಷ್ಟು ದೂರ ಆಗುತ್ತೆ ಅಂತ, ಅಷ್ಟು ದೂರ ನಡ್ಕೊಂಡು ಹೋಗೋಣ. ಕೈಯಲ್ಲಿ ಲಗೇಜ್ ಬೇರೆ ಇದೆ ಇದೊಂದು, ಆಮೇಲೆ ಹಿಂದೊಂದು ಇದೊಂದು ಲಗೇಜ್ ಇದೆ. ಆ ಟೆಂಟ್ ತೊಗೊಂಡು ಬಂದಿದ್ದು ವೇಸ್ಟು, ಟೆಂಟ್ ಎಲ್ಲೂ ಹಾಕೇ ಇಲ್ಲ, ತುಂಬ ವೇಸ್ಟ್ ಆಗೋಯ್ತು. ನೋಡಿ ಎಷ್ಟು ದೊಡ್ಡದಾಗಿದೆ ಲೇಕ್ ಮಾತ್ರ. ಅಪ್ಪ ಇಲ್ಲಿ ಇದನ್ನ ಹತ್ತೋದೇ ಕಷ್ಟ. ಅರೆ ಅರೆ, ಓಹ್, ಜಾಸ್ತಿ ಏನು ಕೊಡಲಿಲ್ಲ, ಅರೌಂಡ್ ಒಂದು 15 ಡಿಗ್ರಿ ಇದೆ, ಅಷ್ಟೇನು ಕೋಲ್ಡ್ ಅನ್ಸಲ್ಲ. ಇಲ್ಲಿ ಇದ್ರ ಮೇಲೆ ಹೋಗೋದೇ ಕಷ್ಟ. ಫಸ್ಟಿಗೆ ನಾವು ಬಸ್ ಇಳಿದ್ಕೊಳ್ಳೆ ಅವ್ರು ಬಂದರು, ಕೇರಳದವರ ಕೇರಳದವರ ಅಂತ ಕೇಳಿದ್ರು. ನಾನಂದೆ ಅಲ್ಲ ಕರ್ನಾಟಕದವರು ಅಂತ ಅಂದೆ. ಇಲ್ಲಿ ಕೇರಳದವರು ತುಂಬ ಜನ ಬರ್ತಾರೆ, ಅಲ್ಲ ಕರ್ನಾಟಕದವರು ಬರಲ್ಲ ಅಂತ ಅಲ್ಲ, ಇಲ್ಲಿ ಕೇರಳದವ್ರು ತುಂಬ ಅಂದರೆ ತುಂಬ ಜನ ವಿಸಿಟ್ ಮಾಡ್ತಾರೆ. ಅದಕ್ಕೆ ಇಲ್ಲಿ ಇವರಿಗೆ ಪ್ರಾಕ್ಟೀಸ್ ಆಗೋಗಿದೆ ಕೇರಳದವರ ಅಂತ. ಸೊ ಬಂದ್ಕೊಳ್ಳೆ ಕೇಳ್ತಾರೆ ಕೇರಳದವರ ಅಂತ. ನೋಡಿ ಅಲ್ಲೆಲ್ಲ ಬೋಟ್ ಹೌಸ್ ಕಾಣ್ತಾ ಇದೆ ನೋಡಿ. ಹೌಸ್ ಬೋಟ್ ಅಂತಾರೋ ಬೋಟ್ ಹೌಸು ಎರಡು ಒಂದೇ, ಹೌಸ್ ಬೋಟು ಬೋಟ್ ಹೌಸ್. ಇಲ್ಲಿ ನಮಗೆ ಒಬ್ಬರು ಫ್ರೆಂಡ್ ಸಿಕ್ಕಿದ್ರು, ಅವರಿಗೆ ಗೊತ್ತು, ಅವರು ಫಸ್ಟ್ ಟೈಮ್ ಬಂದಿದ್ರಂತ ಒಂದ್ಸಲ. ಅವರಿಗೆ ವೀಡಿಯೋದಲ್ಲಿ ಬರಲಿಕ್ಕೆ ಇಷ್ಟ ಇಲ್ಲ, ಅಂದರೆ ಸೊ ಕ್ಯಾಮ್ರಾದಲ್ಲಿ ಕಾಣಿಸ್ಕೊಳ್ಳೋಕ್ಕೆ ಇಷ್ಟ ಇಲ್ಲ, ಅದಕ್ಕೆ ಬೇಡ ಅಂತ ಅಂದರು, ವೀಡಿಯೋ ಮಾಡೋದು ಅಂದರು. ಅದಕ್ಕೆ ಓಕೆ ಅಂತ ಅಂದೆ. ಅವ್ರಿಗೆ ಕರ್ಕೊಂಡು ಹೋಗ್ತಿದ್ದಾರೆ ಅವ್ರೀಗ. ಎಷ್ಟು ದೂರ ಆಗುತ್ತೆ ಅಷ್ಟು ದೂರ ನಡ್ಕೊಂಡು ಹೋಗೋಣ. ಇಲ್ಲಿ ನೋಡಿ, ಈ ಸೇತುವೆ ಕೆಳಗಡೆಯಿಂದನೇ ಹೋಗ್ಬಿಟ್ರು ಹಿಂಗೆ ಸಣ್ಣ ಬೋಟ್ ತೊಗೊಂಡು. ನೋಡಿ ಇಲ್ಲಿ ಎಷ್ಟು ನೀರು ಎಷ್ಟು ಗಲೀಜಾಗಿದೆ ಅಂದರೆ, ಫುಲ್ ಗಲೀಜು ಅಂದರೆ ಗಲೀಜು. ಈ ಮರದ ಎಲೆ ಎಲ್ಲ ಇರುತ್ತಲ್ಲ, ಅದೆಲ್ಲ ಇಲ್ಲಿ ಬಿದ್ದು ಬಿದ್ದು ಗಲೀಜಾಗಿದೆ. ಇನ್ನು 1 ಕಿಲೋಮೀಟ್ರ್ ಇದೆ ಅಂತ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಇವ್ರ ಮನೆಗೆಲ್ಲ ಅವರು ಹೌಸ್ ಬೋಟ್ನೇ ಯೂಸ್ ಮಾಡ್ತಾರೆ. ಅಂದರೆ ಹೌಸ್ ಬೋಟ್ ಅಂದರೆ ಸ್ಮಾಲ್ ಸ್ಮಾಲ್ ಬೋಟ್ನ ಯೂಸ್ ಮಾಡ್ತಾರೆ ಹೋಗೋಕ್ಕೆ. ನೋಡಿ ಅದೇ ಬಂದ್ಬಿಟ್ಟು ಅವ್ರ ಮನೆ ಇರುತ್ತೆ ಅಲ್ಲಿ.
ತಗೊಂಡು ಹೋಗ್ತಾರೆ, ಪಾರ್ಕಿಂಗ್ ಮಾಡ್ತಾರೆ, ಮನೆಗೆ ಹೋಗ್ತಾರೆ. ಕಲರ್ ಕಲರ್ ಎಲೆ ಕಾಣ್ತಿದೆ ನೋಡಿ, ಅದೇ ಬಂದ್ಬಿಟ್ಟು ನವೆಂಬರಲ್ಲಿ ಫೇಮಸ್ಸು. ನೀವೇನಾದರೂ ನವೆಂಬರಲ್ಲಿ ಪ್ಲ್ಯಾನ್ ಮಾಡಿದ್ರೆ ಸ್ನೋ ಸಿಗಲ್ಲ ಶ್ರೀನಗರಲ್ಲಿ, ಈ ಕಲರ್ ಕಲರ್ದು ಮರ ಸಿಗತ್ತೆ ನೋಡಿ, ಅಲ್ಲಿ ಕಾಣ್ತಾ ಇದೆ. ಅದೇ ಬಂದ್ಬಿಟ್ಟು ಇಲ್ಲೆಲ್ಲ ಇದೆ ನೋಡಿ, ಡೀಲಕ್ಸ್ ಡೀಲಕ್ಸ್ ಅಂತ, ಸೂಪರ್ ಡೀಲಕ್ಸ್ ಡೀಲಕ್ಸ್ ಅಂತ ಎಲ್ಲ ಇದೆ. ಫೈನಲಿ ಇಲ್ಲಿವರೆಗೆ ಆಲ್ಮೋಸ್ಟ್ 1 ಕಿಲೋಮೀಟರ್ ನಡ್ಕೊಂಡು ಬಂದ್ವಿ, ಇನ್ನೂ ಸಿಕ್ಕಿಲ್ಲ ಬೋಟ್ ಹೌಸು. ನೋಡೋಣ ಎಷ್ಟು ದೂರ ಇದೆ ಅಂತ ಇಲ್ಲಿ. ಗೈಸ್ ನೋಡಿ, ಕಾಶ್ಮೀರ ಅವರು ಕ್ರಿಕೆಟ್ ಆಡ್ತಿದ್ದಾರೆ. ನಾನು ಇವತ್ತು ಕಾಶ್ಮೀರಲ್ಲಿ ಇದ್ದೀನಿ ಅಂತಲೇ ಅನಿಸ್ತಾ ಇಲ್ಲ ನನಗಂತೂ. ಫುಲ್ ಎಕ್ಸೈಟ್ಮೆಂಟಲ್ಲಿ ಇದ್ದೀನಿ. ಬಟ್ ಕಾಶ್ಮೀರಿಗೆ ಬಂದಿದ್ದೀನ ಅಪ್ಪ, ಇದು ಕಾಶ್ಮೀರ ಅಂತ ಅನಿಸ್ತಾನೆ ಇಲ್ಲ. ನೋಡಿ, ಸ್ನೋ ಟೈಮಲ್ಲಿ ಓದಬೇಕು, ಇನ್ನೂ ಚೆನ್ನಾಗಿರುತ್ತೆ. ಇನ್ನೂ ಹೌಸ್ ಬೋಟ್ ಸಿಕ್ಕಿಲ್ಲ, ನೋಡೋಣ ಎಷ್ಟೊತ್ತಾಗತ್ತೆ ಅಂತ. ಅರೌಂಡ್ ಅರ್ಧ ಗಂಟೆ ಆಯಿತು ಹೌಸ್ ಬೋಟ್ ಹುಡುಕ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಬಾಲ್ ನೋಡಿ ಇಲ್ಲಿ ಬಂತು. ಇಲ್ಲಿಂದ ಹಿಂಗೆ ಬಂದ್ವಿ, ಆ ಕಡೆ ತಗಡು ಬಾಗಿಲು ಕಾಣ್ತಿದೆ ನೋಡಿ, ಅಲ್ಲಿಂದ ಬಂದ್ವಿ. ಇಲ್ಲೇ ಒಂದು ಫೈರ್ ಫ್ಲೈ ಹೋಮ್ ಸ್ಟೇ ಅಂತ ಇದೆ. ಸೊ ನಮ್ಮ ಫ್ರೆಂಡ್ ಅವರು ಯೂಟ್ಯೂಬಲ್ಲಿ ಎಲ್ಲ ನೋಡಿ ಹೇಳಿದ್ರು, ಸೊ ಇದು ಚೆನ್ನಾಗಿದೆ ಅಂತ ಅವ್ರ ಫ್ರೆಂಡ್ ಹೇಳಿದ್ದಂತೆ. ನೋಡ್ಕೊಂಡು ಬರೋಣ ಹೆಂಗಿದೆ ಅಂತ. ಇಲ್ಲಿ ವೀವೆಲ್ಲ ಏನಿಲ್ಲ, ಆ ಕಡೆ ರೂಮ್ ಸಿಕ್ಕರೆ ವೀವ್ ಸಿಗುತ್ತೆ. ನೋಡೋಣ, ಒಳಗೆ ಹೋಗಿ ಚೆಕ್ ಮಾಡೋಣ. ಗೈಸ್, ರೂಮ್ ತೊಗೊಂಡ್ವಿ. 700 650 ರೂಪಾಯಿಗೆ ಸಿಕ್ತು ರೂಮು. ರೂಮ್ ತಗೊಂಡು ಈಗ ಶಿಕಾರ ರೈಡ್ ಮಾಡೋಕ್ಕೆ ಹೋಗ್ತಾ ಇದೀವಿ. ಸೊ ಶಿಕಾರ ರೈಡ್ ಆಮೇಲೆ ಮಾಡೋಣ, ಫಸ್ಟು ಟೀ ಏನಾದ್ರು ಕುಡ್ಕೊಳ್ಳೋಣ ಅಂತ ಇದ್ದೀವಿ. ಸೊ ಟೀ ಕುಡಿಯೋಕ್ಕೆ ಇದೆ, ಇಲ್ಲೇ ಬಂದಿದ್ದೀವಿ. ಸೊ ಇಲ್ಲಿ ವೀವ್ ಇದೆ ನೋಡಿ, ಎಷ್ಟು ಸಖತ್ತಾಗಿದೆ. ಬಾಟ್ಲೆ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಫುಲ್ ಅದು ಪೂರ್ತಿ ಕಾಣೋದಷ್ಟು ದಾಲ್ ಲೇಕು. ಇಲ್ಲೇ ಕುತ್ಕೊಂಡಿದ್ದೀವಿ, ಆರ್ಡ್ರ್ ಮಾಡಿದ್ದೀವಿ. ಬ್ರೆಡ್ಡು ಮತ್ತು ಬಟರು ಮತ್ತು ಟೀ ಎರಡು ಆರ್ಡ್ರ್ ಮಾಡಿದ್ದೀವಿ. ನಾನು ಹೇಳಿದ್ನಲ್ಲ ನಮ್ಮ ಫ್ರೆಂಡ್ ಅಂತ ಇದ್ದರು, ಸೊ ಅವರಿಗೆ ವಿಡಿಯೋದಲ್ಲಿ ಬರೋಕ್ಕೆ ಇಷ್ಟ ಇಲ್ಲ, ಸೊ ಅದಕ್ಕೆ ಅವ್ರನ್ನ ತೋರಿಸ್ತಾ ಇಲ್ಲ. ಈಗ ಟೀ ಎಲ್ಲ ಕುಡಿದ್ಬಿಟ್ಟು ಇಲ್ಲಿಂದ ಅರೌಂಡ್ 1 ಕಿಲೋಮೀಟ್ರ್ ಇಲ್ಲಿಂದ ಫಸ್ಟು ಹೋಗಿ ಅಲ್ಲಿ ಶಿಕಾರ ರೈಡ್ ಮಾಡೋಣ. ಟೈಮ್ ಬಂದುಬಿಟ್ಟು 4:29 ಆಗಿದೆ. ಸರಿ ಆಗುತ್ತೆ, ಇನ್ನು 1 ಅವರಲ್ಲಿ ಅಲ್ಲಿ ಹೋಗಿ ಸ್ವಲ್ಪ ತಿಂದ್ಬಿಟ್ಟು ಶಿಕಾರ ರೈಡ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಗೈಸ್ ನೋಡಿ, ಇಲ್ಲೆಲ್ಲ ಕಾಣ್ತಿರೋದು ಹೌಸ್ ಬೋಟು. ಇದು ಬಂದ್ಬಿಟ್ಟು ಶಿಕಾರ, ಅಲ್ಲಿ ಕಾಣ್ತಿದೆ ನೋಡಿ ಅಲ್ಲಿ, ಅದು ಬಂದ್ಬಿಟ್ಟು ದಾಲ್ ಗೇಟ್ ಅಂತ ಅಂತಾರೆ, ಮೇನ್ ಗೇಟ್.
आप वीडियो में क्यों नहीं आती है? क्यों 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 नहीं आती?
वीडियो चढ़ाते हो यूट्यूब पे?
हाँ, यूट्यूब पे डालता हूँ। हाँ सच्ची।
नहीं, ये डिलीट करना, मैं नहीं।
हाँ ठीक है ठीक है, डिलीट करता हूँ मैं, ठीक है। ನೋಡಿ, ಅವರು ಯೂಟ್ಯೂಬ್ನಲ್ಲಿ ಹಾಕ್ತೀರಾ ಅಂತ ಕೇಳಿದ್ರು, ಹೌದು ಅಂತ ಅಂದೆ. ಸೊ ಹಾಕಬೇಡಿ ಹಾಕಬೇಡಿ ಅಂತ ಅಂದರು. ಚಿಕ್ಕ ಚಿಕ್ಕ ಹುಡುಗಿರು ನೋಡಿ. ಇದೇ ಬಂದ್ಬಿಟ್ಟು Dal Lake. Finally Dal gate main entrance. ಅಲ್ಲಿ ಸನ್ಸೆಟ್ ಕೂಡ ಆಗ್ತಾಯಿದೆ ನೋಡಿ. ಈಗ ನಾವು ಇಲ್ಲಿ ಒಂದು ಸ್ವಲ್ಪ ಏನಾದ್ರು ತಿಂದ್ಬಿಟ್ಟು ಹೋಗೋಣ ಅಂತ ಇದ್ದೀವಿ, ಯಾಕಂದರೆ ಸ್ವಲ್ಪ ಹಸುವಾಗಿದೆ. ಟೀ ಕುಡ್ದಿದ್ದು ಸಮಾಧಾನ ಆಗಿಲ್ಲ ಇನ್ನು. ನೋಡಿ, ಅವರೆಲ್ಲ ಬೋಟ್ ರೈಡ್ ಮಾಡ್ತಿದ್ದಾರೆ. ಅಂದರೆ ಬೋಟ್ ರೈಡ್ ಅಂದರೆ ಇಲ್ಲಿ ಶಿಕಾರ ಅಂತ ಹೇಳ್ತಾರೆ ನೋಡಿ. ಅದು ಬಂದ್ಬಿಟ್ಟು ಫುಲ್ಲು ಬೋಟ್ ಹೌಸ್ ನೋಡಿ, ಏನು ಸಖತ್ತಾಗಿದೆ. ನೀವೇನಾದರೂ ಬಂದು ಸ್ಟೇ ಆಗಬೇಕಂದ್ರೆ ಈ ಮಿಡ್ಲು ಕಾಣ್ತಾ ಇದೆ ನೋಡಿ, ಅದರಲ್ಲಿ ಸ್ಟೇ ಆಗಿ. ಯಾಕಂದರೆ ಮಿಡ್ಲು ಇರೋದು ತುಂಬ ಚೆನ್ನಾಗಿರುತ್ತೆ. ಮತ್ತು ಬ್ರಿಟಿಷ್ ಕಾಲದ್ದು ಅಂತ ಇವ್ರು ಹೇಳ್ತಾರೆ, ಗೊತ್ತಿಲ್ಲ. ಫಸ್ಟು ಏನಾದರೂ ತಿನ್ನಬೇಕು, ಆಮೇಲೆ ಶಿಕಾರ ರೈಡ್ಗೆ ಹೋಗಬೇಕು. ಆಮೇಲೆ ತುಂಬ ಲೇಟ್ ಆಗಿಬಿಡುತ್ತೆ, ಜಾಸ್ತಿ ಲೇಟ್ ಮಾಡಿದೆ ನೋಡಿ. ಸನ್ಸೆಟ್ ಆಗ್ತಾಯಿದೆ ನೋಡಿ. ಆಮೇಲೆ ಫೋಟೋ ಗೀಟೋ ಫೋಟೋಸ್ ಎಲ್ಲ ತೆಕ್ಕೊಳ್ಳೋಕ್ಕೆ ಲೇಟ್ ಆಗಿಬಿಡತ್ತೆ. ಅದಕ್ಕೆ ನಮ್ಮ ಫ್ರೆಂಡ್ ಬಂದ್ಬಿಟ್ಟು ಅಲ್ಲಿ ಕ್ಯಾಬು ಬೇಕಂತ ಕೇಳ್ತಿದ್ದಾರೆ, ಕ್ಯಾಬ್ ಬೇಕಂತ ಕೇಳ್ತಿದ್ದಾರೆ, ತಗೊತಿದ್ದಾರೆ ಕ್ಯಾಬು. ಅಲ್ಲಿ ನೋಡಿ ಬಾರ್ಗೇನ್ ಮಾಡಿ ಕ್ಯಾಬ್ ಕೇಳ್ತಿದ್ದಾರೆ ನೋಡಿ. ಇವರು ಇಲ್ಲಿ ಏನು ಮಾಡ್ತಾರೆ ಅಂದರೆ ಮೈ ಮೇಲೆ ಬರ್ತಾರೆ, ಶಿಕಾರ ಬೇಕಾ ಶಿಕಾರ ಬೇಕಾ ಅಂತ. ನೋಡೋಣ ಎಷ್ಟಕ್ಕೆ ಸಿಗತ್ತೆ ಅಂತ ಶಿಕಾರ. ಎಸ್, ಈಗ ಹೋಗ್ತಾ ಇದೀವಿ ಬೋಟಿಗೆ. ಇದೇ ಬೋಟ್ ಇರಬೇಕು, ಹ್ಯಾಪಿ ನ್ಯೂ ಇಯರ್ ಬೋಟ್.
क्या
हाँ
इसको लाओ व्लॉग में, ये एक सेठ है कश्मीर का।
हाँ
लाओ ना इसको व्लॉग में। हाँ हाँ, लाओ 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 इसको देखो, एक कश्मीर का ये black mamba. Look at him, Umar, the owner of Alexandra house boat.
उसको बोलते हैं कुंडन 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 कुंडन।
कुंडन मतलब
पोड़ा पोड़ा।
अंदर।
इसको अपलोड जरूर करना, ठीक है?
हाँ हाँ हाँ।
मेरा इंस्टाग्राम आईडी ले लो, इसको मेंशन करना उस पे, ठीक है?
ओ ये पागल हो गया, चलो उतरो घूमो।
ले लो मेरा इंस्टाग्राम का आईडी ले लो ना मेरा, इसको चढ़ाना।
ಬಾಯ್ಸ್ ಇಲ್ಲಿ ಫುಲ್ ಮಜಾಕ್ ಮಾಡ್ತಿದ್ದಾರೆ. ಯಾರೇ ಯಾರ್. ಗೈಸ್, ಈಗ ಶಿಕಾರ ರೈಡಿಗೆ ಶುರು ಮಾಡಿದೀವಿ. ಇವರೇ ನಮ್ಮ ಶಿಕಾರ ಓಡಿಸೋರು, ಓನರ್ ಇಲ್ಲೇ ಇದ್ದಾರೆ ನೋಡಿ. ಹಾಯ್ ಹಾಯ್ ಕರ್ದೋ ಬಾಯ್, ಹಾಯ್. ಇಲ್ಲಿ ಹಾಯ್ ಮಾಡಿದ್ರು. ಶೂ ಎಲ್ಲ ಇಲ್ಲೇ ಬಿಟ್ಟು ಇಲ್ಲೇ ಕುತ್ಕೊಂಡಿದ್ದೀವಿ ಆರಾಮ್ಸೆ. ನೋಡೋಣ, 1 ಅವರ್ ಅಂತ ಹೇಳಿದ್ದಾರೆ. 1 ಅವರ್ಗೆ 500 ರುಪೀಸ್ ಅಂತ ಹೇಳಿದ್ದಾರೆ, 500 ರೂಪಾಯಿ. 1 ಅವರ್ಗೆ 500 ರೂಪಾಯಿ ಕಡಿಮೆನೇ ಆಯಿತು, ಚೆನ್ನಾಗಿದೆ ರೇಟು, ಜಾಸ್ತಿ ಏನಿಲ್ಲ ನೋಡಿ.
ಶುರು ಮಾಡಿದೀವಿ ನೋಡಿ. ಇಲ್ಲಿ ಎಲ್ಲ ಕಾಣ್ತಿರೋದು ಬಂದ್ಬಿಟ್ಟು ಇದೆಲ್ಲ ಬೋಟ್ ಹೌಸು ನೋಡ್ಕೊಳ್ಬೋದು. ನೀವೇನಾದ್ರೂ ಬಂದ್ರೆ ಬೋಟ್ ಹೌಸಲ್ಲಿ ಕೂಡ ಸ್ಟೇ ಮಾಡ್ಬೋದು. ನೋಡಿ, ಚೀಪಲ್ಲಿ ಸಿಕ್ಕಿದ್ರೆ ಮಾಡಿ, ಇಲ್ಲಾಂದ್ರೆ 2000 3000 ರೂಪಾಯಿಗೂ ಸಿಗತ್ತೆ. ಅದು ಮಾಡಿ ಚೆನ್ನಾಗಿರುತ್ತೆ. ಫ್ಯಾಮಿಲಿ ಜೊತೆ ಬಂದರೆ ಮಾಡಿ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಫ್ಯಾಮಿಲಿ ಜೊತೆ. ಟೈಮ್ ಬಂದ್ಬಿಟ್ಟು 5 ಗಂಟೆ 12 ನಿಮಿಷ ಆಗಿದೆ. ನೋಡೋಣ, 1 ಅವರ್ ಅಂತ ಹೇಳಿದ್ದಾರೆ. ನೋಡೋಣ, ಮತ್ತೇನಾದ್ರು ನಮಗೆ ಜಾಸ್ತಿ ಇಂಟ್ರೆಸ್ಟ್ ಬಂತು ಅಂದರೆ ಇನ್ನೊಂದು ಅವರ್ ಎಕ್ಸ್ಟ್ರಾ ಮಾಡ್ತೀವಿ. ಅವಾಗ ಇನ್ನೂ 1000 ರೂಪಾಯಿ ತೊಗೊತಾರೆ. ನೋಡಿ ನೋಡಿ, ಇವರು ಫೋಟೋ ಬೇಕಾ ಅಂತ ಕೇಳಿದ್ರು. ನೋಡಿ ಇಲ್ಲಿ ಚಾಯ್ ಕೂಡ ಒಂದು ಕ್ಯಾ
कहवा है, कश्मीरी कहवा, चाय, कॉफी, कहवा, हॉट चॉकलेट।
ಚಾವಾ ಕಾವಾ ಕಾವಾ ಕಿತ್ನಾ ಹೈ?
हाँ, कहवा है, हॉट कहवा 50 का फेमस, हॉट चॉकलेट भी है।
50 ಕಾ? नहीं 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 चाहिए,
कम करेगा, आपको लगेगा 60 का दो बस।
नहीं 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 चाहिए।
करो आज ये ना, ये मजा आएगा, एंजॉय भी होता है।
खावा खावा कैसा है?
कहवा फेमस गरम मसाला,
गरम पानी को कलर आएगा।
बादाम केसर होता है, कहवा मसाला, ड्राई फ्रूट, अदरक, फ्रूट है,
हाँ डालो डालो, अरे अरे डालो, दो डालो यार।
नहीं नहीं, एक एक डालिए, एक एक
अरे
ये बढ़िया है, ये बढ़िया चीज़
एक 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 एक।
हाँ, एक ही डालो और दो अलग अलग करते हैं।
है, एक दो बनाएगा, अच्छी चीज़ है, एक मीठा है,
ನೋಡಿ ಗೈಸ್, ಇದೇನೋ ಖಾವಾ ಅಂತೆ, ಕಾಶ್ಮೀರಿ ಖಾವಾ.
फेमस होता है।
ನೋಡೋಣ ಏನು ಕೊಡ್ತಾರೆ ಅಂತ. 20 ರೂಪಾಯಿ ಕಾನಾ?
60 का दो,
60 ಕಾ ದೋ.
ये 50 का एक
मेरे को नहीं चाहिए, एक ही चाहिए, एक एक एक।
लेना है करना आज, ये कौन सा मसला है?
ನೋಡಿ ಇದೇನೋ ಮಾಡಿದ್ದಾರೆ
इतना खर्चा किया यार आपने, चलो
ನೋಡಿ ಗೈಸ್, ಇದು ಬಂದ್ಬಿಟ್ಟು ಕಾಶ್ಮೀರಿ ಖಾವಾ ಅಂತಾರೆ. ನೋಡೋಣ ಹೆಂಗಿರುತ್ತೆ ಅಂತ.
दो बनाएगा, बढ़िया, ये यादगारी होता है, दो रोज तो नया आएगा। चलो जल्दी, हम पकड़ेगा दूसरा।
ಓಕೆ, ಏನಿಲ್ಲ, ಕೇಸರಿ ನೀರಿಗೆ ಸಕ್ಕರೆ ನೀರಿಗೆ ಕೇಸರಿ ಹಾಕಿ ಕೊಟ್ಟಂಗಿದೆ ಅಷ್ಟೇ, ಮತ್ತೇನಿಲ್ಲ. ಮೇ ದೇತಾ ಹೂಂ, ಮೇ ದೇತಾ ಹೂಂ. ಏಕ್ ಮಿನಿಟ್, ಏಕ್ ಮಿನಿಟ್. ಅರೆ ಯಾರ್,
कितना बोल दिया?
100 6. ಅರೆ ಭೈ ಮೇ ದೇತಾ ಹೂಂ ಯಾರ್, ಅರೆ ಲೇ ಲೋ. ನಾನು ಕೊಡ್ತೀನಂದ್ರು ಬೇಡ, ಇವರೇ ಕೊಟ್ಟೇ ಬಿಟ್ರು. ಏನು ಮಾಡ್ತೀರಾ ಗೈಸ್? ನಾನು ಆಮೇಲಾದ್ರು ಇವ್ರಿಗೆ ಪೇ ಮಾಡಬೇಕು. ಇದೇನು ಗುಲಾಬಿದು ಅಂದರೆ ರೋಸ್ದು ಎಲೆ ಹಾಕಿದ್ದಾರೆ, ಲೀವ್ಸ್ ಒಂದು. ನೋಡಿ ನೋಡ್ಕೊಂತ ಹಿಂಗೆ ಕಾಶ್ಮೀರಿ ಖಾವಾ ಕೊಡ್ಕೊಂತ. ಕಾಶ್ಮೀರಿ ಖಾವಾ ಒಂಚೂರು ಚೆನ್ನಾಗಿಲ್ಲ, ಏನಿಲ್ಲ ಖಾವಾ, ನೀರಿಗೆ ಒಂಚೂರು ಏನೋ ಹಾಕ್ಕೊಡ್ತಾರೆ.
Arabic
Arabic, ಹಾಂ ಹಾಂ.
ಬಟ್ ನೀವೇನಾದ್ರು ಬಂದರೆ ಒನ್ ಟೈಮ್ ಟ್ರೈ ಮಾಡಲಿಕ್ಕೆ ಅಡ್ಡಿಲ್ಲ. ಫಸ್ಟ್ ಟೈಮ್ ಇನ್ನು ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡೋಕ್ಕೆ ಅಡ್ಡಿಲ್ಲ. ಹಾಂ ಟೀಕೆ ಬೋಲ್ತಾ ಹೂಂ ಬಾದ್ ಮೇ. ನೋಡಿ ದಣಿ ಕುಡಿದ್ವಿ, ಮತ್ತೆ ಇವರು ಕಾವಾ ಕೇಳ್ಕೊಂತ ಬಂದಿದ್ದಾರೆ. ವ್ಯೂ ನೋಡಿ ಗಾಯ್ಸ್, ಏನು ಸಖತ್ತಾಗಿದೆ. ವಾವ್. ಬಟ್ ಇದೇ ಇದು ನೀವೇನಾದರೂ ಡಿಸೆಂಬರು ಇಲ್ಲ ಜನವರಿಯಲ್ಲಿ ಬಂದರೆ ಇದು ಪೂರ್ತಿ ಫ್ರೋಝನ್ ಆಗಿರತ್ತೆ. ಫ್ರೋಝನ್ ಆಗಿರುವಾಗ ದಾಲ್ ಲೇಕಲ್ಲಿ ರೈಡ್ ಮಾಡೋದು ಇನ್ನೂ ಮಜಾ. ಗೈಸ್ ಅಲ್ಲಿ ಮೇಲ್ ಕಾಣ್ತಿದೆ ನೋಡಿ ಟವರು, ಆ ಟವರ್ ಹಿಂದೆನೆ ಶಂಕರಾಚಾರ್ಯರವ್ರದ್ದು ಒಂದು ಟೆಂಪಲ್ ಇದೆ. ಇಲ್ಲಿ ಕಾಶ್ಮೀರದಲ್ಲಿ ತುಂಬ ಫೇಮಸ್ಸು ಶಂಕರಾಚಾರ್ಯ ಟೆಂಪಲು. ಅಲ್ಲಿ ಬಂದಾಗ ವಿಸಿಟ್ ಮಾಡಿ. ನಮಗೂ ನಾಳೆ ಹೋಗ್ಬೇಕಂತ ಇದೆ, ನೋಡೋಣ ಏನಾಗತ್ತೆ ಅಂತ. ನಾಳೆ ಹೋಗೋಕ್ಕಾಗತ್ತೋ ಇಲ್ಲ ಅಂತ ಸ್ವಲ್ಪ ಪ್ಲ್ಯಾನ್ ಮಾಡೋಣ. ಇಲ್ಲಿ ಮತ್ತೇನೋ ಹಿಡ್ಕೊಂಡು ಬಂದರು ನೋಡಿ. ಇದೆಲ್ಲ ಆಟ ಸಾಮಾನು, ಎಲ್ಲ ವುಡ್ಡಿಂದ ಮಾಡಿರೋದೆಲ್ಲ. ಇಲ್ಲಿ ಬಾರ್ಬಿಕ್ಯೂಬ್ ಎಲ್ಲ ಬರುತ್ತೆ. ಬಾರ್ಬಿಕ್ಯೂಬ್ ನಾವೆಲ್ಲ ಬಾರ್ಬಿಕ್ಯೂಬ್ ತಿನ್ನಲ್ಲ, ಜಸ್ಟ್ ಎಂಜಾಯ್ ಮಾಡ್ಬೇಕು ಈ ರೈಡ್ನ. ಏನಿಲ್ಲ, ಸಖತ್ತಾಗಿದೆ ಮಾತ್ರ. ಬಟ್ ನಾನು ನೆಕ್ಸ್ಟ್ ಟೈಮ್ ಜನವರಿಯಲ್ಲಿ ಬರ್ತೀನಿ, ಇದು ಫ್ರೋಝನ್ ಆದಾಗ ಬರಬೇಕು, ಆವಾಗೇ ಸಖತ್ತಾಗಿರುತ್ತೆ. ದಾಲ್ ಲೇಕ್ ಅಂತ ಯಾಕೆ ಕರೀತಾರೆ ಅಂದರೆ, ಈ ದಾಲ್ ಲೇಕ್ನ ಕೆಳಗಡೆ ಬಂದ್ಬಿಟ್ಟು ಮಣ್ಣಿದೆ, ಸೊ ದಲ್ ಅಂತಾರೆ, ಅಂದರೆ ಮಿಟ್ಟಿ ಮಣ್ಣು. ಮೇಲ್ಗಡೆ ಲೇಕ್ ಇದೆ, ನೀರಿದೆ, ಅದರಿಂದ ನೀರಿರೋದ್ರಿಂದ ಇದಕ್ಕೆ ದಾಲ್ ಲೇಕ್ ಅಂತ ಹೆಸರು ಬಂತು ಅಂತ ಇಲ್ಲಿ ಬೋಟ್ ರೈಡ್ ಮಾಡೋಕ್ಕೆ ಬಂದಿರೋರು ಅವರು ಹೇಳಿದ್ರು. ಅದಕ್ಕೆ ಇದನ್ನ ದಾಲ್ ಲೇಕ್ ಅನ್ನೋದು. ಎಷ್ಟು ಫುಲ್ ಸ್ಪೀಡಲ್ಲಿ ಹೋಗ್ತದೆ. ನೈ ನೈ ಬಾಯ್, ಕೇಸರ್ ಸ್ಯಾಫ್ರೋನ್ ಕೇಳ್ಕೊಂತ ಬಂದರು. ನೋಡಿ ಇಲ್ಲಿ ರೆಸ್ಟೋರೆಂಟ್ ಕೂಡ ಇದೆ, ಫ್ಲೋಟಿಂಗ್ ರೆಸ್ಟೋರೆಂಟ್.
हाँ, नहीं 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 भाई। हाँ, ಫ್ಲೋಟಿಂಗ್ ATM. ಹಾಂ ಗಾಯ್ಸ್, ನೋಡಿ ಅಲ್ಲಿ ಕಾಣ್ತಿದೆ ನೋಡಿ, SBI ATM. ಅದು ಬಂದ್ಬಿಟ್ಟು ಫ್ಲೋಟಿಂಗ್ ATM ಅಂತ. ಅಂದರೆ ಇಲ್ಲಿ ಇದು ಈ ಪಾಯಿಂಟಲ್ಲಿ, ಈ ರೈಡ್ನಲ್ಲಿ ಇದು ಒಂದು ಪಾಯಿಂಟು, ಫ್ಲೋಟಿಂಗ್ ATM. ನೋಡಿ ಎಲ್ಲದೂ ಮಾಡಿಬಿಟ್ಟಿದ್ದಾರೆ ಇಲ್ಲಿ, ATM ಎಲ್ಲ ಇದೆ. ಇನ್ನೊಂದು ಸ್ವಲ್ಪ ವರ್ಷ ಹೋದರೆ ಎಲ್ಲದೂ ಮಾಡಿಬಿಡ್ತಾರೆ, ಸಿಟಿನೇ ಮಾಡಿಬಿಡ್ತಾರೆ ಈ ಲೇಕ್ ಮೇಲೆ. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಲೋಟಸ್ ಲೇಕ್ ನೋಡಿ. ಬೋಟ್ ಹೌಸ್ ಎಲ್ಲ ಎಷ್ಟು ಹತ್ತಿರದಿಂದ ಕಾಣ್ತಾ ಇದೆ. ಇಲ್ಲಿ ಕಾಣ್ತಿದೆ ನೋಡಿ, ಇದು ಬಂದ್ಬಿಟ್ಟು ಕಮಲದ ಹೂವು ಅಂತಾರಲ್ಲ, ಕಮಲದ ಹೂವು ಇದೆ. ಸೊ ಇಲ್ಲಿ ತುಂಬಾ ಕಮಲದ ಹೂವು ಬಿಡತ್ತೆ. ಸೊ ಅದಕ್ಕೆ ಇಲ್ಲಿ ಈ ಕೆರೆನ ಇಲ್ಲಿ ಲೋಟಸ್ ಲೇಕ್ ಅಂತಾರೆ. ನೋಡಿ ಇಲ್ಲಿ ಸ್ನ್ಯಾಕ್ಸ್ ಎಲ್ಲ ಹೋಗ್ತಾ ಇದೆ. ಗೈಸ್, ಆಲ್ಮೋಸ್ಟ್ ರೈಡ್ ಎಲ್ಲ ಮುಗಿಸಿ ಫೋಟೋಸ್ ಗಿಟೋಸ್ ಎಲ್ಲ ತೆಕ್ಕೊಂಡು ಈಗ 1 ಅವರ್ ಆಯ್ತು. ಇನ್ನು 1 ಅವರ್ಗೆ 10 ಮಿನಿಟ್ಸ್ ಇದೆ ನೋಡಿ. ಇಲ್ಲಿ ಬಂದು ನಿಲ್ಲಿಸಿದ್ರು ಇವರು. ನೋಡೋಣ ಇಲ್ಲಿ ಏನು ಮಾಡ್ತಾರೆ ಅಂತ. ನೋಡಿ ಅಲ್ಲಿ ಬೋಟ್ ಹೌಸ್ ಎಲ್ಲ ಏನು ಸಖತ್ತಾಗಿ ಕಾಣ್ತಿದೆ. ಫುಲ್ ಜಿಗಿಮಿಗಿ ಲೈಟ್ ಹಾಕಿ ಫುಲ್ ಜಿಗಿಮಿಗಿ ಕಾಣ್ತಾ ಇದೆ ನೋಡಿ. ಏನು ಸಖತ್ತಾಗಿದೆ ಅಂದರೆ ಸೂಪರ್. ಫೈನಲಿ ಮುಗೀತು ಬೋಟ್ ರೈಡ್.
ಗೈಸ್, Kashmir ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ.